ನಮಸ್ಕಾರ. ಇವತ್ತು ನಾವು ಜಾಗತಿಕ ರಾಜಕೀಯದ ಒಂದು ದೊಡ್ಡ ಡಬಲ್ ಗೇಮ್ ಬಗ್ಗೆ ಮಾತಾಡೋಣ. ನೋಡಿ, ಸಾಮಾನ್ಯವಾಗಿ ಯಾವುದೇ ಕಪಟತನಕ್ಕೂ ಒಂದು ಲಿಮಿಟ್ ಇರುತ್ತೆ ಅಲ್ವಾ? ಆದ್ರೆ ಅಮೆರಿಕದ ವಿಷಯಕ್ಕೆ ಬಂದ್ರೆ ಆ ಲಿಮಿಟ್ ಎಲ್ಲಿದೆ ಅಂತ ಹುಡುಕೋದೇ ಕಷ್ಟ. ಅಮೆರಿಕ, ಭಾರತ ಮತ್ತು ಇಸ್ರೇಲ್, ಈ ಮೂರು ದೇಶಗಳ ನಡುವಿನ ಒಂದು ಡಿಫೆನ್ಸ್ ಡೀಲಿನ ವಿಚಿತ್ರವಾದ ಕಥೆಯನ್ನ ಇವತ್ತು ನೋಡೋಣ. ಇದು ನಿಜಕ್ಕೂ ಒಂದು ದೊಡ್ಡ ಶಕ್ತಿಯ ನಡೆ ಎಷ್ಟು ವಿರೋಧಾಭಾಸದಿಂದ ಕೂಡಿರಬಹುದು ಅನ್ನೋದನ್ನ ತೋರಿಸುತ್ತೆ.
ಸರಿ, ಹಾಗಾದ್ರೆ ಈ ಇಡೀ ಕಥೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಈ ಮೂಲ ಪ್ರಶ್ನೆಯಿಂದ ಶುರು ಮಾಡೋಣ. ಅಮೆರಿಕ ಯಾಕೆ ಮೊದಲು ಭಾರತಕ್ಕೆ ಇಸ್ರೇಲ್ನಿಂದ ವೆಪನ್ಸ್ ತಗೊಳ್ಳಿ ಅಂತ ಹೇಳಿ ಆಮೇಲೆ ತಾನೇ ಆ ಡೀಲ್ಗೆ ಅಡ್ಡಗಾಲು ಹಾಕುತ್ತೆ? ಈ ಗೊಂದಲದ ಹಿಂದಿನ ಅಸ್ಲಿ ಕಾರಣವಾದ್ರೂ ಏನು?
ಈ ಪರಿಸ್ಥಿತಿ ಯಾಕೆ ಇಷ್ಟು ಗೊಂದಲಮಯವಾಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ನಡೆದ ಘಟನೆಗಳನ್ನ ಒಂದೊಂದಾಗಿ ನೋಡೋಣ. ಇದು ಹೇಗಿದೆ ಅಂದ್ರೆ, ಅಮೆರಿಕನೇ ಒಂದು ದಾರಿ ತೋರಿಸಿ ಭಾರತ ಆ ದಾರಿಯಲ್ಲಿ ನಡೆಯೋಕ್ ಶುರು ಮಾಡ್ದಾಗ ತಾನೇ ಒಂದು ಗೋಡೆ ಕಟ್ಟಿ ನಿಲ್ಸಿದ ಹಾಗೆ.
ಇಲ್ಲಿರೋ ಈ ನಾಲ್ಕು ಸ್ಟೆಪ್ಸ್ ನೋಡಿ, ಇದು ಎಷ್ಟು ವಿಚಿತ್ರವಾಗಿದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಫಸ್ಟ್, ಅಮೆರಿಕ ಭಾರತಕ್ಕೆ "ನೋಡಿ, ನೀವು ರಷ್ಯಾ ಜೊತೆಗಿನ ನಿಮ್ಮ ಡಿಫೆನ್ಸ್ ಸಂಬಂಧನ ಕಡಿಮೆ ಮಾಡ್ಲೇಬೇಕು" ಅಂತ ಸತತವಾಗಿ ಪ್ರೆಷರ್ ಹಾಕುತ್ತೆ. ಓಕೆ. ಎರಡನೇದಾಗಿ, ರಷ್ಯಾಗೆ ಬದಲಾಗಿ ನಮ್ಮ ಫ್ರೆಂಡ್ಸ್ ಹತ್ರ ತಗೊಳ್ಳಿ, ಅದರಲ್ಲೂ ಇಸ್ರೇಲ್ ಬೆಸ್ಟ್ ಆಪ್ಷನ್ ಅಂತ ಸಲಹೆ ಕೊಡುತ್ತೆ. ಮೂರನೇದಾಗಿ, ಭಾರತ ಸರಿ ಅಂತ ಹೇಳಿ ಇಸ್ರೇಲಿಂದ ಅಡ್ವಾನ್ಸ್ಡ್ ಡಿಫೆನ್ಸ್ ಟೆಕ್ನಾಲಜಿ ತಗೊಳ್ಳೋಕೆ ಮುಂದಾಗುತ್ತೆ. ಆದ್ರೆ ಕೊನೆಗೆ ಏನಾಗುತ್ತೆ ಗೊತ್ತಾ? ಅಮೆರಿಕಾನೇ ಮಧ್ಯ ಬಂದು ಬೇಡ, ಆ ಟೆಕ್ನಾಲಜಿ ಕೊಡೋ ಹಾಗಿಲ್ಲ ಅಂತ ತಡೆಯುತ್ತೆ. ಅಂದ್ರೆ ತಾವೇ ತೋರ್ಸಿದ ದಾರಿಯಲ್ಲಿ ಹೋಗ್ಬೇಡಿ ಅಂತ ತಾವೇ ಹೇಳ್ತಿದ್ದಾರೆ. ಇದು ಎಂಥ ವಿರೋಧಾಭಾಸ ಅಲ್ವಾ?
ಈ ವಿಷಯವನ್ನ ಇನ್ನಷ್ಟು ವಿಚಿತ್ರ ಮಾಡೋದು ಅದರ ಟೈಮಿಂಗ್. ಅಮೆರಿಕ ಹೀಗೆ ಅಡ್ಡ ಬಂದಿದ್ದು ಯಾವಾಗ ಗೊತ್ತಾ? ಇದಕ್ಕೆ ಕೇವಲ ಒಂದು ತಿಂಗಳು ಹಿಂದೆ ಅಮೆರಿಕ ಮತ್ತು ಭಾರತ ರೆಸಿಪ್ರೋಕಲ್ ಡಿಫೆನ್ಸ್ ಪ್ರೊಕ್ಯೂರ್ಮೆಂಟ್ ಅನ್ನೋ ಒಪ್ಪಂದದ ಬಗ್ಗೆ ಮಾತುಕತೆ ನಡೆಸ್ತಿದ್ವು. ಅಂದ್ರೆ ಎರಡೂ ದೇಶಗಳು ಸುಲಭವಾಗಿ ಡಿಫೆನ್ಸ್ ಸಾಮಗ್ರಿಗಳನ್ನು ಕೊಳ್ಳೋಕೆ ದಾರಿ ಮಾಡಿಕೊಡೋ ಒಪ್ಪಂದ ಅದು. ಒಂದು ಕಡೆ ಸಹಕಾರದ ಮಾತು, ಇನ್ನೊಂದು ಕಡೆ ನಮ್ಮದೇ ಫ್ರೆಂಡ್ ಹತ್ರದಿಂದ ಟೆಕ್ನಾಲಜಿ ತಗೊಳ್ಳೋಕೆ ಅಡ್ಡಿ. ಇದೇನಿದು? ಹಾಗಾದ್ರೆ ಹೀಗೆ ಮಾಡಿದ್ದಕ್ಕೆ ಅಮೆರಿಕ ಕೊಡ್ತಿರೋ ಅಧಿಕೃತ ಕಾರಣ ಏನು? ತಮ್ಮ ಈ ವಿಚಿತ್ರವಾದ ನಿಲುವನ್ನು ಅವರು ಹೇಗೆ ಸಮರ್ಥಿಸ್ಕೊಳ್ತಿದ್ದಾರೆ ನೋಡೋಣ. ಅಮೆರಿಕದ ವಾದ ಸಿಂಪಲ್ ಆಗಿದೆ. ಇಸ್ರೇಲ್ನ ಹೆಚ್ಚಿನ ಡಿಫೆನ್ಸ್ ಟೆಕ್ನಾಲಜಿ ನಮ್ಮ ಅಮೆರಿಕನ್ ಟೆಕ್ನಾಲಜಿ ಬೇಸ್ಡ್. ಅದರಲ್ಲಿ ನಮ್ಮ ಕಾಂಪೊನೆಂಟ್ಸ್ ಇವೆ. ಈ ಟೆಕ್ನಾಲಜಿ ಭಾರತದ ಕೈಗೆ ಹೋಗೋದು ನಮ್ಗೆ ಇಷ್ಟ ಇಲ್ಲ. ಇದು ಅವ್ರು ಕೊಡ್ತಿರೋ ಅಧಿಕೃತ ಕಾರಣ. ತಮ್ಮ ಸೂಕ್ಷ್ಮ ತಂತ್ರಜ್ಞಾನ ಇಸ್ರೇಲಿ ಸಿಸ್ಟಮ್ಸ್ ಒಳಗಡೆ ಇರೋದ್ರಿಂದ ಹೀಗೆ ತಡೆಯೋದು ಸರಿ ಅಂತ ಅವರು ಹೇಳ್ತಿದ್ದಾರೆ.
ಈ ಇಡೀ ಸನ್ನಿವೇಶ ಒಂಥರ ಹತಾಶೆ ತರಿಸುತ್ತೆ. ಇದು ಹೇಗಿದೆ ಅಂದ್ರೆ, ಯಾರೋ ಒಬ್ರು ದಾರಿ ತೋರಿಸ್ತಾರೆ, ನಾವು ಆ ದಾರಿಲ್ ನಡಿಯಕ್ ಶುರು ಮಾಡಿದ ತಕ್ಷಣ "ಇದು ಪ್ರೈವೇಟ್ ರೋಡ್, ನೋ ಎಂಟ್ರಿ" ಅಂತ ಬೋರ್ಡ್ ಹಾಕಿದ ಹಾಗೆ. ಹಾಗಾದ್ರೆ ಈ ಅಧಿಕೃತ ಕಾರಣದ ಹಿಂದೆ ಇರೋ ಅಸ್ಲಿ ಆಟ ಏನು? ಇಲ್ಲೇ ಅಮೆರಿಕದ ಡಬಲ್ ಗೇಮ್ ಅನ್ನೋ ವಿದೇಶಾಂಗ ನೀತಿಯಲ್ಲಿರೋ ದೊಡ್ಡ ವ್ಯತ್ಯಾಸ ಬಯಲಾಗೋದು.
ಈ ಕಂಪ್ಯಾರಿಸನ್ ಬಹಳ ಮುಖ್ಯ. ಇದು ಅಮೆರಿಕಾದ ಡಬಲ್ ಸ್ಟ್ಯಾಂಡರ್ಡ್ಸ್ನ ಕ್ಲಿಯರ್ ಪಿಕ್ಚರ್ ಕೊಡುತ್ತೆ. ಭಾರತದ ವಿಷಯಕ್ಕೆ ಬಂದ್ರೆ, ನಮ್ಮ ಡಿಫೆನ್ಸ್ ಪಾರ್ಟ್ನರ್ಶಿಪ್ ಮೂಲಕ ಅಮೆರಿಕನ್ ಟೆಕ್ನಾಲಜಿ ರಷ್ಯಾಗೆ ಸಿಕ್ಕಿಬಿಡಬಹುದು ಅನ್ನೋ ಚಿಂತೆ ಅವರಿಗೆ. ಅದಕ್ಕೆ ಕಠಿಣ ನಿಯಮ ಹಾಕ್ತಾರೆ, ಬ್ಲಾಕ್ ಮಾಡ್ತಾರೆ. ಆದ್ರೆ ಚೀನಾ ಜೊತೆ ಅಷ್ಟು ಆಳವಾದ ಮಿಲಿಟರಿ ಸಂಬಂಧ ಇಟ್ಕೊಂಡಿರೋ ಪಾಕಿಸ್ತಾನಕ್ಕೆ ಎಫ್ ಸಿಕ್ಸ್ಟೀನ್ನಂಥ ಅಡ್ವಾನ್ಸ್ಡ್ ವೆಪನ್ಸ್ ಕೊಡೋಕೆ ಅವ್ರಿಗೇನೂ ಸಮಸ್ಯೆ ಇಲ್ಲ. ಆಗ ತಮ್ಮ ಟೆಕ್ನಾಲಜಿ ಚೀನಾ ಕೈ ಸೇರ್ಬಹುದು ಅನ್ನೋ ಭಯ ಎಲ್ಲಿ ಹೋಯ್ತು? ಇದನ್ನೇ ಡಬಲ್ ಗೇಮ್ ಅನ್ನೋದು.
ಇದು ಅಮೇರಿಕಾ ಹೀಗೆ ಮಾಡ್ತಿರೋದು ಇದೇ ಮೊದಲ್ನೇನಲ್ಲ. ಇತಿಹಾಸವನ್ನ ಒಮ್ಮೆ ತಿರುಗಿ ನೋಡಿದ್ರೆ ಇದೇ ತರದ ಘಟನೆಗಳು ಮತ್ತೆ ಮತ್ತೆ ನಡೆದಿರೋದು ಸ್ಪಷ್ಟವಾಗಿ ಕಾಣಿಸ್ತೆ.
ಈ ಟೈಮ್ ಲೈನ್ ನೋಡಿ. ಭಾರತ ಇಸ್ರೇಲ್ ಡಿಫೆನ್ಸ್ ಡೀಲ್ಗಳಲ್ಲಿ ಅಮೆರಿಕ ಹೇಗೆ ತಲೆ ಹಾಕಿದೆ ಅಂತ ಗೊತ್ತಾಗುತ್ತೆ. ಎರಡು ಸಾವಿರದ ಎಂಟರಲ್ಲಿ ಭಾರತ ಇಸ್ರೇಲ್ನಿಂದ Arrow two missile defence system ತಗೊಳ್ಳೋಕ್ ಹೋದಾಗ ಭಾರತ ಎಂಟಿಸಿಆರ್ ಸದಸ್ಯ ಅಲ್ಲ ಅನ್ನೋ ಕಾರಣ ಕೊಟ್ಟು ಅಮೆರಿಕ ಅದನ್ನ ತಡೆಯಿತು. ಆಮೇಲೆ ಎರಡ್ ಸಾವಿರದ ಹದಿನಾರರಲ್ಲಿ ಫ್ಯಾಲ್ಕನ್, ಅವಾಕ್ಸ್ ವಿಮಾನಗಳನ್ನ ತಗೊಳ್ಳೋಕ್ ಹೋದಾಗ ಪ್ರಾದೇಶಿಕ ಸ್ಥಿರತೆ ಹಾಳಾಗುತ್ತೆ ಅಂತ ನೆಪ ಹೇಳಿ ಅದಕ್ಕೂ ಅಡ್ಡ ಬಂತು. ಇವತ್ತು ಅದೇ ಕತೆ ಮತ್ತೆ ರಿಪೀಟ್ ಆಗ್ತಿದೆ.
ಸರಿ, ಹಾಗಾದ್ರೆ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಪ್ರತಿ ಸಲ ಅಮೆರಿಕ ಹೀಗೆ ಅಡ್ಡಗಾಲು ಹಾಕಿದಾಗ್ಲೂ ಭಾರತ ಸುಮ್ನೆ ಕೂತಿಲ್ಲ. ಉದಾಹರಣೆಗೆ, ಎರಡ್ ಸಾವಿರದ ಎರಡರಲ್ಲಿ ಬ್ಲಾಕ್ ಮಾಡಿದಾಗ ಭಾರತ ನೇರವಾಗಿ ರಷ್ಯಾ ಹತ್ರ ಹೋಗಿ ಜಗತ್ತಿನ ಅತ್ಯಂತ powerful S four hundred system ಬಗ್ಗೆ ಮಾತುಕತೆ ಶುರು ಮಾಡ್ತು. ಆಮೇಲೆ ಎರಡ್ ಸಾವಿರದ ಹದಿನಾರರಲ್ಲಿ ಬ್ಲಾಕ್ ಮಾಡಿದಾಗ ನಮ್ಮ DRDO "ಸರಿ, ನೀವು ಕೊಡಲ್ವಾ, ನಾವೇ ಮಾಡ್ಕೊಳ್ತೀವಿ" ಅಂತ ತನ್ನೇ ಸ್ವದೇಶಿ ಎಡಬ್ಲ್ಯೂಎಸ್ ಸಿಸ್ಟಮ್ ಡೆವಲಪ್ ಮಾಡೋಕೆ ಶುರು ಮಾಡ್ತು. ಅಂದ್ರೆ ಬೀಳೋ ಪ್ರತಿ ಅಡ್ಡಿಯೂ ಭಾರತವನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡಿದೆ, ಒಂದು ಹೊಸ ದಾರಿ ಹುಡುಕೋಕೆ ಅಥವಾ ನಮ್ಮ ಕಾಲ್ಮೇಲೆ ನಾವೇ ನಿಲ್ಲೋಕೆ ಪ್ರೇರೇಪಿಸಿದೆ.
ಈ ಇತಿಹಾಸದಿಂದ ನಮ್ಗೆ ಸಿಗೋ ಪಾಠ ಏನು? ಭಾರತಕ್ಕೆ ಮುಂದಿರೋ ದಾರಿ ಯಾವುದು? ಈ ಎಲ್ಲ ಬೆಳವಣಿಗೆಗಳಿಂದ ಭಾರತ ಏನು ಕಲೀಬೇಕು? ಈ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಒಂದೇ ಒಂದು, ಅದೇ AtmanirbharBharat. ಹೊರಗಿನಿಂದ ಬರೋ ಯಾವುದೇ ಒತ್ತಡಕ್ಕೆ ಅಂತಿಮ ಸೊಲ್ಯೂಷನ್ ಅಂದ್ರೆ ಅದು ಡಿಫೆನ್ಸ್ನಂತಹ ಪ್ರಮುಖ ಕ್ಷೇತ್ರಗಳಲ್ಲಿ ಸಂಪೂರ್ಣವಾಗಿ ಸ್ವಾವಲಂಬನೆ ಸಾಧಿಸೋದು.
ಹಾಗಾದ್ರೆ ಈ ಸಂಕೀರ್ಣ ಪರಿಸ್ಥಿತಿಯಲ್ಲಿ ಭಾರತ ಕಲಿಬೇಕಾದ ಪಾಠಗಳೇನು? ಮೊದಲನೇದು, ಅಮೆರಿಕ ಜೊತೆ ಯಾವುದೇ ಡಿಫೆನ್ಸ್ ಡೀಲ್ ಮಾಡ್ಕೊಳ್ಳುವಾಗ ತುಂಬಾನೇ ಹುಷಾರಾಗಿರ್ಬೇಕು. ಎರಡನೇದು, ನಮ್ಮ ದೇಶದ ಭದ್ರತೆನೇ ನಮಗೆ ಫಸ್ಟ್ ಪ್ರಿಯಾರಿಟಿ. ಅದು ಬೇರೆ ದೇಶಗಳ ದಯ ಮೇಲೆ ನಿಂತಿರಬಾರ್ದು. ಮತ್ತೆ DRDO ಮತ್ತು ಎಚ್ಎಎಲ್ನಂತಹ ನಮ್ಮ ಸಂಸ್ಥೆಗಳನ್ನ ಇನ್ನಷ್ಟು ಬಲಪಡಿಸಬೇಕು ಮತ್ತು ಖಾಸಗಿ ಕಂಪನಿಗಳನ್ನು ಡಿಫೆನ್ಸ್ ಉತ್ಪಾದನೆಯಲ್ಲಿ ಭಾಗಿಯಾಗುವಂತೆ ಪ್ರೋತ್ಸಾಹಿಸಬೇಕು.
ಈ ಸವಾಲಿಗೆ ಭಾರತದ ಉತ್ತರ ಬಹಳ ಸ್ಪಷ್ಟವಾಗಿದೆ ಮತ್ತು ಖಡಕಾಗಿದೆ. ನೀವು ನಮ್ಗೆ ಕೊಡೋದಿಲ್ಲ ಅಂದ್ರೆ ನಾವೇ ಅದನ್ನ ಮಾಡ್ಕೊಳ್ತೀವಿ. ಇದು ಯಾರ ಒತ್ತಡಕ್ಕೂ ಮಣಿಯದ ಹೊಸ ಭಾರತದ ಆತ್ಮವಿಶ್ವಾಸವನ್ನ ತೋರ್ಸುತ್ತೆ.
ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಈ ರೀತಿ ಹೊರಗಿನಿಂದ ಬರುವ ಒತ್ತಡಗಳು, ಈ ಸವಾಲುಗಳೇ ಕೊನೆಗೆ ಭಾರತವನ್ನ ನಿಜವಾದ ಅರ್ಥದಲ್ಲಿ ಸ್ವಾವಲಂಬಿ ಮಿಲಿಟರಿ ಶಕ್ತಿಯಾಗಿ ರೂಪಿಸುವ ದೀರ್ಘ ಪ್ರಯಾಣಕ್ಕೆ ವೇಗ ನೀಡಬಹುದೇ? ಯೋಚಿಸಿ.